ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನಡೆಯುತ್ತಿದೆ PKL ಸೀಸನ್ ಹನ್ನೆರಡರ ಲೈವ್ ಆಕ್ಷನ್. ಹಾಗಾಗಿ ಈಗಾಗಲೇ ನಮ್ಮ ಬೆಂಗಳೂರು ಬುಲ್ಸ್ ಅವರು ಇಬ್ಬರು ಆಟಗಾರರನ್ನು ಪರ್ಚೇಸ್ ಮಾಡಿದ್ದಾರೆ. ಹೌದು, ಮೊದಲಿಗೆ ನಮ್ಮ ತಂಡ ಮೊಹಮ್ಮದ್ ರೇಜಾ ಸದ್ಲೈ ಅವರ ಮೇಲೆ ಬರೋಬ್ಬರಿ ಎರಡು ಕೋಟಿ ಇಪ್ಪತ್ತು ಲಕ್ಷದವರೆಗೆ ಬಿಡ್ ಅನ್ನು ಮಾಡಿತ್ತು. ಆದರೆ ಇವರ ಪ್ರೈಸ್ ಇಲ್ಲಿ ಕೊನೆಗೆ ತುಂಬಾನೇ ಜಾಸ್ತಿ ಆದಕ್ಕೆ ಬೆಂಗಳೂರು ಇವರ ಮೇಲೆ ಬಿಡ್ ಮಾಡುವುದನ್ನು ನಿಲ್ಲಿಸಿತು ಮತ್ತು ಇವರಿಲ್ಲಿ ಗುಜರಾತ್ ಜಾಯಂಟ್ಸ್ಗೆ ಸೋಲ್ಡ್ ಆದರು. ಆದ ಮೇಲೆ ನಮ್ಮ ಬೆಂಗಳೂರಲ್ಲಿ ಕ್ಯಾಟಗರಿ ಎ ಎರಡು ಡಿಫೆಂಡರ್ಗಳನ್ನು ಪರ್ಚೇಸ್ ಮಾಡಿದೆ. ಮೊದಲಿಗೆ ನಮ್ಮ ಬೆಂಗಳೂರು ಅಂಕುಶ್ ರಾಠಿಯನ್ನು ಬರೋಬ್ಬರಿ ಮೂವತ್ತು ಲಕ್ಷಕ್ಕೆ ಪರ್ಚೇಸ್ ಮಾಡಿತ್ತು. ಹೌದು, ಇವರೊಬ್ಬ ಲೆಫ್ಟ್ ಕವರ್ನ ಡಿಫೆಂಡರ್ ಮತ್ತು ಇವರೊಂದು ತುಂಬಾ ಉತ್ತಮವಾದ ಆಟಗಾರನಾಗಿದ್ದು ಇದು ಒಂದು ಒಳ್ಳೆಯ ಪರ್ಚೇಸ್ ಅಂತ ಹೇಳ್ಬಹುದು. ನಂತರ ಸ್ವಲ್ಪ ಹೊತ್ತಿನ ಬಳಿಕ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಯೋಗೇಶ್ ದಯ್ಯಾರ್ ಅವರನ್ನು ಬರೋಬ್ಬರಿ ಒಂದು ಕೋಟಿ ಹನ್ನೆರಡು ಲಕ್ಷಕ್ಕೆ ಪರ್ಚೇಸ್ ಮಾಡಿತ್ತು ಮತ್ತು ಇವರು ಬಂದ್ಬಿಟ್ಟು ಇಲ್ಲಿ ರೈಟ್ ಕಾರ್ನರ್ನ ಡಿಫೆಂಡರ್. ಹಾಗಾಗಿ ಈಗಾಗಲೇ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಕ್ಯಾಟಗರಿ ಎ ಎರಡು ಡಿಫೆಂಡರ್ಸ್ಗಳನ್ನು ಪರ್ಚೇಸ್ ಮಾಡಿದ್ದು ಎರಡು ತುಂಬಾನೇ ಉತ್ತಮ ಬೈ ಅಂತ ಹೇಳಬಹುದು. ಮತ್ತೆ ಈ ಬಾರಿ ಆಕ್ಷನ್ ಅಲ್ಲಿ ಪವನ್ ಶರಾವತ್ ಅವರ ಮೇಲೆ ಬೆಂಗಳೂರು ಬುಲ್ಸ್ ಬಿಡ್ಡೇ ಮಾಡಲಿಲ್ಲ. ಹೌದು, ಇವರು ಮೊದಲಿಗೆ ಮೂವತ್ತು ಲಕ್ಷದ ಬೇಸ್ ಪ್ರೈಸ್ಗೆ ಬಂದಾಗ ಯಾರೂ ಕೂಡ ಇವರ ಮೇಲೆ ಬಿಡ್ಡೇ ಮಾಡಿರಲಿಲ್ಲ. ಹಾಗಾಗಿ ಇವರಲ್ಲಿ ಅನ್ಸೋಲ್ಡ್ ಆಗಿದ್ದರು. ಆದರೆ ಅದೇ ಸಮಯಕ್ಕೆ ಇವರ ಮೇಲೆ ದಬಂಗ್ ಡೆಲ್ಲಿ ಅವರು ಬಿಡ್ ಮಾಡಿ ನಂತರ ಕೊನೆಗೆ ಇವರು ತಮಿಳ್ ತಲೈವಾಸ್ಗೆ ಐವತ್ತೊಂಬತ್ತು ಲಕ್ಷಕ್ಕೆ ಸೋಲ್ಡ್ ಆಗುತ್ತಾರೆ. ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ನ ಈಗಿನ ಅಪ್ಡೇಟ್. ಹೀಗೇನೆ ಬೇಗ ಬೇಗ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.